ಕಂಪನಿಯನ್ನ ಮಾಡಿದ್ದಾರೆ, ನಮ್ಗೆ ಅವೆಲ್ಲ ಮಸಾಲ ಹಾಕಿದ್ದಾರೆ. ಬಿಜೆಪಿಯವರು ಸಹಕರಿಸಿದ್ದಾರೆ, ಜೆ ಡಿ ಎಸ್ ಅವರು ಸಹಕರಿಸಿದ್ದಾರೆ. ಅದು ರಾಜಕಾರಣ ಬೆಳೆಸಿದ್ದಾರೆ ಅಂತ ಹೇಳಿಕ್ ಬಯಸ. ಅದಕ್ಕೆ ನಾವು ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತಲೂ ಹೇಳಿಕ್ ಬಯಸ್ತಾ ಇದ್ದೀನಿ. ಧನ್ಯವಾದ. ಹೇಳಿದ್ರೆ ನಡುವೆ ಸರ್ಕಾರ ಹಣದ ರಾಶಿ, ಹಣದ ಸಮುದ್ರವನ್ನೇ ಹರಿಸಿದ್ದಾರೆ. ನಾವು ನಿಜವಾಗ್ಲೂ ಹೋಪ್ ಆಗಿದ್ದು ಚನ್ನಪಟ್ಟಣ ಮೂರನ್ನು ಗೆಲ್ಲುವಂಥ ಅವಕಾಶ ನಮಗಿದೆ ಅಂತೇಳಿ. ಆದರೆ ಹಣದ ಹೊಳೆಯನ್ನೇ ಹರಿಸಿದ್ದಾರೆ. ಅದಕ್ಕೆ ನಾವು ಏನು ಹೇಳಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ಇದು ಇದೇ ರೀತಿ ಇರಲ್ಲ, ಮುಂದೆ ಚೇಂಜಸ್ ಆಗುತ್ತೆ. ನೋವಂತೂ ಆಗಿದೆ ನಮ್ಗೆ, ನೋವಂತ ಕಂಪನಿಯನ್ನ ಮಾಡಿದ್ದಾರೆ, ನಮ್ಗೆ ಅವೆಲ್ಲ ಮಸಾಲ ಹಾಕಿದ್ದಾರೆ. ಬಿಜೆಪಿಯವರು ಸಹಕರಿಸಿದ್ದಾರೆ, ಜೆ ಡಿ ಎಸ್ ಅವರು ಸಹಕರಿಸಿದ್ದಾರೆ. ಅದು ರಾಜಕಾರಣ ಬೆಳೆಸಿದ್ದಾರೆ ಅಂತ ಹೇಳಿಕ್ ಬಯಸ. ಅದಕ್ಕೆ ನಾವು ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತಲೂ ಹೇಳಿಕ್ ಬಯಸ್ತಾ ಇದ್ದೀನಿ. ಧನ್ಯವಾದ. ಹೇಳಿದ್ರೆ ನಡುವೆ ಸರ್ಕಾರ ಹಣದ ರಾಶಿ, ಹಣದ ಸಮುದ್ರವನ್ನೇ ಹರಿಸಿದ್ದಾರೆ. ನಾವು ನಿಜವಾಗ್ಲೂ ಹೋಪ್ ಆಗಿದ್ದು ಚನ್ನಪಟ್ಟಣ ಮೂರನ್ನು ಗೆಲ್ಲುವಂಥ ಅವಕಾಶ ನಮಗಿದೆ ಅಂತೇಳಿ. ಆದರೆ ಹಣದ ಹೊಳೆಯನ್ನೇ ಹರಿಸಿದ್ದಾರೆ. ಅದಕ್ಕೆ ನಾವು ಏನು ಹೇಳಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ಇದು ಇದೇ ರೀತಿ ಇರಲ್ಲ, ಮುಂದೆ ಚೇಂಜಸ್ ಆಗುತ್ತೆ. ನೋವಂತೂ ಆಗಿದೆ ನಮ್ಗೆ, ನೋವಂತಾಗಿದೆ. ಆದರೆ ಎಂಬತ್ತೆಂಬತ್ತೈದು ಸಾವಿರ ಇಲ್ಲಿ ಚನ್ನಪಟ್ಟಣದೆಲ್ಲ ಮತವನ್ನು ನಮ್ಮ ಪಕ್ಷದ ನಮ್ಮ ಮಾಜಿ ಪ್ರಧಾನಿಗಳಾದಂಥ ದೇವೇಗೌಡರ ಮೊಮ್ಮಗನಿಗೆ ಸಿಕ್ಕಿದೆ. ಎದೆಗುಂದುವಂಥ ಅಗತ್ಯ ಇಲ್ಲ, ಭವಿಷ್ಯ ಇದೆ ಮುಂದಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ. ನಾವೆಲ್ಲ ಅವ್ರ ಜೊತೆ ಇದ್ದೀವಿ ಅಂತ ಹೇಳಿಕ್ ಬಯಸ್ತಾ ಇದ್ದೀವಿ. ಕಂಪನಿಯನ್ನ ಮಾಡಿದ್ದಾರೆ, ನಮ್ಗೆ ಅವೆಲ್ಲ ಮಸಾಲ ಹಾಕಿದ್ದಾರೆ. ಬಿಜೆಪಿಯವರು ಸಹಕರಿಸಿದ್ದಾರೆ, ಜೆ ಡಿ ಎಸ್ ಅವರು ಸಹಕರಿಸಿದ್ದಾರೆ. ಅದು ರಾಜಕಾರಣ ಬೆಳೆಸಿದ್ದಾರೆ ಅಂತ ಹೇಳಿಕ್ ಬಯಸ. ಅದಕ್ಕೆ ನಾವು ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತಲೂ ಹೇಳಿಕ್ ಬಯಸ್ತಾ ಇದ್ದೀನಿ. ಧನ್ಯವಾದ. ಹೇಳಿದ್ರೆ ನಡುವೆ ಸರ್ಕಾರ ಹಣದ ರಾಶಿ, ಹಣದ ಸಮುದ್ರವನ್ನೇ ಹರಿಸಿದ್ದಾರೆ. ನಾವು ನಿಜವಾಗ್ಲೂ ಹೋಪ್ ಆಗಿದ್ದು ಚನ್ನಪಟ್ಟಣ ಮೂರನ್ನು ಗೆಲ್ಲುವಂಥ ಅವಕಾಶ ನಮಗಿದೆ ಅಂತೇಳಿ. ಆದರೆ ಹಣದ ಹೊಳೆಯನ್ನೇ ಹರಿಸಿದ್ದಾರೆ. ಅದಕ್ಕೆ ನಾವು ಏನು ಹೇಳಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ಇದು ಇದೇ ರೀತಿ ಇರಲ್ಲ, ಮುಂದೆ ಚೇಂಜಸ್ ಆಗುತ್ತೆ. ನೋವಂತೂ ಆಗಿದೆ ನಮ್ಗೆ, ನೋವಂತಾಗಿದೆ. ಆದರೆ ಎಂಬತ್ತೆಂಬತ್ತೈದು ಸಾವಿರ ಇಲ್ಲಿ ಚನ್ನಪಟ್ಟಣದೆಲ್ಲ ಮತವನ್ನು ನಮ್ಮ ಪಕ್ಷದ ನಮ್ಮ ಮಾಜಿ ಪ್ರಧಾನಿಗಳಾದಂಥ ದೇವೇಗೌಡರ ಮೊಮ್ಮಗನಿಗೆ ಸಿಕ್ಕಿದೆ. ಎದೆಗುಂದುವಂಥ ಅಗತ್ಯ ಇಲ್ಲ, ಭವಿಷ್ಯ ಇದೆ ಮುಂದಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ. ನಾವೆಲ್ಲ ಅವ್ರ ಜೊತೆ ಇದ್ದೀವಿ ಅಂತ ಹೇಳಿಕ್ ಬಯಸ್ತಾ ಇದ್ದೀನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.